1. ಚಿಕ್ಕ ಮಕ್ಕಳಿಗೆ ಎಳನೀರಿನಲ್ಲಿ ಏಲಕ್ಕಿ ಹುಡಿ ಹಾಕಿಟ್ಟು ಆಗಾಗ ಒಂದೆರಡು ಚಮಚ ಕುಡಿಸಿದರೆ ವಾಂತಿ ಕಡಿಮೆಯಾಗುತ್ತದೆ. 2. ದಾಸವಾಳ ಹೂವನ್ನು ಅರೆದು ಗುಲಾಮಿನಂತೆ ಮಾಡಿಕೊಂಡು ಗಾಯಗಳಿಗೆ ಲೇಪಿಸಿದರೆ ರಕ್ತಸ್ರಾವ ಕೂಡಲೇ ನಿಲ್ಲುತ್ತದೆ. 3. ಅರಿಶಿಣ ಹುಡಿಯನ್ನು ಕೆಂಡಕ್ಕೆ ಹಾಕಿ ಬರುವ ಹೊಗೆಯನ್ನು ಸೇವಿಸಿದರೆ ಶೀತ ಕಡಿಮೆಯಾಗುತ್ತದೆ. 4. ಸ್ವಲ್ಪ ಕಲ್ಲುಪ್ಪು ಮತ್ತು ಒಂದು ಲವಂಗವನ್ನು ಬಾಯಲ್ಲಿ ಇಟ್ಟುಕೊಂಡು ಚಪ್ಪರಿಸುತ್ತಿದ್ದರೆ ಕಫ ನಿವಾರಣೆಯಾಗುತ್ತದೆ. 5. ಸ್ವಲ್ಪ ಓಮದ ಕಾಳನ್ನು ಬಿಸಿನೀರಿನೊಂದಿಗೆ ಕುದಿಸಿ ಕಷಾಯ ತಯಾರಿಸಿ 1 ಚಮಚ ಕಷಾಯಕ್ಕೆ 1 ಚಿಟಿಕೆ ಅಡುಗೆ ಸೋಡಾ ಬೆರೆಸಿ ಮಕ್ಕಳಿಗೆ ನೀಡಿದರೆ ಜೀವನ ಸಮಸ್ಯೆಯಿಂದ ಉಂಟಾಗುವ ಹೊಟ್ಟೆ ಉಬ್ಬರ ಕಡಿಮೆಯಾಗುತ್ತದೆ. 6. 1 ಚಮಚ ಶುಂಠಿ ರಸಕ್ಕೆ 1 ಚಿಟಿಕೆ ಉಪ್ಪನ್ನು ಬೆರೆಸಿ ಸೇವಿಸಿ ಹೊಟ್ಟೆ ನೋವು ಕಡಿಮೆಯಾಗುವುದಲ್ಲದೆ ಭೇದಿ ಕಡಿಮೆಯಾಗುತ್ತದೆ. 7. ಗಂಧದ ಜೊತೆ ಬೆಣ್ಣೆಯನ್ನು ಹಚ್ಚಿದರೆ ಕಾಲು ಒಡೆಯುವುದು ಕಡಿಮೆಯಾಗುತ್ತದೆ. 8. 1 ಚಮಚ ಜೀನಿಗೆ 2 ಚಮಚ ಬಿಸಿ ನೀರು ಹಾಕಿ ಕುಡಿಸಿದರೆ ಮಲ ವಿಸರ್ಜನೆಯಾಗುತ್ತದೆ. 9. ಈರುಳ್ಳಿಯನ್ನು ತುರಿದು ಮೊಸರಿನಲ್ಲಿ ಪ್ರತಿನಿತ್ಯ 2-10 ಸೇವಿಸುತ್ತಿದ್ದರೆ ಒಂದೆರಡು ವಾರದಲ್ಲಿ ರಕ್ತ ಮೂಲವ್ಯಾಧಿ ನಿಯಂತ್ರಣಕ್ಕೆ ಬರುತ್ತದೆ. 10. ಸುಟ್ಟ ಗಾಯಗಳಿಗೆ ಟೂತ್ಪೇಸ್ಟ್ ಹಚ್ಚಿದರೆ ಗುಳ್ಳೆ ಬರುವುದಿಲ್ಲ. 11. ದೇಹದಲ್ಲಿ ಕುರೆಯದಿದ್ದರೆ ಬೆಳ್ಳುಳ್ಳಿಯನ್ನು ಸುಟ್ಟು ಅದಕ್ಕೆ ಅರಿಶಿನವನ್ನು ಸೇರಿಸಿ ನುಣ್ಣಗೆ ಅರೆದು ಬೆಣ್ಣೆ ಸೇರಿಸಿ ಕುರ ಇರುವ ಜಾಗಕ್ಕೆ ಹಚ್ಚುವುದರಿಂದ ಕುರ ಬೇಗನೆ ಗುಣವಾಗುತ್ತದೆ. 12. ಬೊಜ್ಜು ಇದ್ದವರು ಕರಿಬೇವಿನ ಎಲೆ ಚಟ್ನಿ ಮಾಡಿ ದಿನ ತಿನ್ನುತ್ತಿದ್ದರೆ ಬೊಜ್ಜು ಕಡಿಮೆಯಾಗುತ್ತದೆ. 13. ಗಂಟು ನೋವು ಅಥವಾ ಕೈಕಾಲು ನೋವು ಇರುವವರು ದಿನ ಗಂಟು ಭಾಗಕ್ಕೆ ಎಳ್ಳೆಣ್ಣೆ ಹಚ್ಚಿ 1 ಗಂಟೆ ಬಿಟ್ಟು ಬಿಸಿ ಬಿಸಿ ನೀರಿನಲ್ಲಿ ಸ್ನಾನ ಮಾಡಿದರೆ ನೋವು ವಾಸಿಯಾಗುತ್ತದೆ. 14. ನಿದ್ರಾಹೀನತೆಯಿಂದ ಬಳಲುತ್ತಿದ್ದವರು ರಾತ್ರಿ ಮಲಗುವ ಮುನ್ನ ಗಸಗಸೆ ಪಾಯಸ ಸೇವಿಸಿ. 15. ಅರಿಶಿಣ ಭಸ್ಮಕ್ಕೆ ಸುಣ್ಣದ ನೀರಿನ ಕೆನೆಯನ್ನು ಅರೆದು ಹಚ್ಚಿದರೆ ಗಜಕರ್ಣ ಕಡಿಮೆಯಾಗುತ್ತದೆ. 16. ಕಡೆದ ಮಜ್ಜಿಗೆಯನ್ನು ಸಕ್ಕರೆ ಹಾಕಿ ಬೆಳಗ್ಗೆ ಬರೀ ಹೊಟ್ಟೆಗೆ ಕುಡಿಯುವುದರಿಂದ ಪಿತ್ತದೋಷ ಕಡಿಮೆಯಾಗುತ್ತದೆ. 17. ಪಪ್ಪಾಯಿ ಹಣ್ಣಿನ ಬೀಜವನ್ನು ಅರೆದು ಬೆಳಗ್ಗೆ ಕುಡಿದರೆ ಹುಳಬಾಧೆ ಕಡಿಮೆಯಾಗುತ್ತದೆ. 18. ಹೊಟ್ಟೆಯಲ್ಲಿ ವಾಯು ತುಂಬಿಕೊಂಡರೆ ನಿಂಬೆರಸಕ್ಕೆ ಸ್ವಲ್ಪ ಅಡಿಗೆ ಸೋಡಾ ಬೆರೆಸಿ ಕುಡಿಯುವುದರಿಂದ ತೇಗು ಬಂದು ವಾಯು ಕಡಿಮೆಯಾಗುತ್ತದೆ. 19. ಹಣ್ಣು ಅಡಿಕೆಯ ಸಿಪ್ಪೆಯನ್ನು ಜಜ್ಜಿ ಅದರ ನೀರನ್ನು ತುರಿಕೆ ಗಜ್ಜಿಗೆ ಹಚ್ಚಿದರೆ ಗುಣವಾಗುತ್ತದೆ. 20. 2-3 ಸಾಂಬ್ರಾಣಿ ಎಲೆಗಳನ್ನು 2 ಚಿಟಿಕೆ ಉಪ್ಪಿನೊಂದಿಗೆ ಜಗಿದು ತಿಂದರೆ ಗಂಟಲು ನೋವು ಕಡಿಮೆಯಾಗುತ್ತದೆ. 21. ಹಲ್ಲು ನೋವಿಗೆ ಜಾಜಿ ಎಲೆಯನ್ನು ತೊಳೆದು ಉಪ್ಪು ಹಾಕಿ ವೀಳ್ಯದೆಲೆ ಜಗಿದಂತೆ ಜಗಿದು 5 ನಿಮಿಷ ಬಾಯಲ್ಲಿಟ್ಟುಕೊಂಡರೆ ನೋವು ಶಮನವಾಗುತ್ತದೆ. 22. ತಲೆನೋವು ವಿಪರೀತವಾದಾಗ ಈರುಳ್ಳಿಯನ್ನು ಬರೆದು ನೆತ್ತಿಗೆ ಹಚ್ಚಿದರೆ ನೋವು ಕಡಿಮೆಯಾಗುತ್ತದೆ. 23. ಚೇಳು ಕಚ್ಚಿದರೆ ಚೀನಿಕಾಯಿ ತೊಟ್ಟನ್ನು ಬರೆದು ಹಚ್ಚುವುದರಿಂದ ಬೇಗನೆ ಗುಣವಾಗುತ್ತದೆ. 24. ಒಂದು ಬಟ್ಟಲು ತೆಂಗಿನ ಹಾಲಿಗೆ 4 ಸ್ಪೂನ್ ಜೇನು ಬೆರೆಸಿ ಕುಡಿದರೆ ಕೂಡಲೇ ಬಿಕ್ಕಳಿಕೆ ನಿಲ್ಲುತ್ತದೆ. 25. ಸಿಹಿ ಮೂತ್ರದ ಸಮಸ್ಯೆಗೆ ಅಥವಾ ಸಕ್ಕರೆ ಕಾಯಿಲೆಗೆ ದಿನ 3 ಬಿಲ್ಪತ್ರೆ ಎಲೆ ತಿಂದರೆ ಕಡಿಮೆಯಾಗುತ್ತದೆ. 26. ಪೇರಲೆ ಚಿಗರನ್ನು ಜಗೆದು ನುಂಗಿದರೆ ಬಾಯಿಯ ಹುಣ್ಣು ಕಡಿಮೆಯಾಗುತ್ತದೆ.
27. ಪ್ರತಿದಿನ ಹುರುಳಿಯನ್ನು ಹಾಗೆ ಅಥವಾ ಸಾಂಬಾರು ಮಾಡಿ ಸೇವಿಸುವುದರಿಂದ ಮೂತ್ರಕೋಶದಲ್ಲಿನ ಕಲ್ಲಿನ ಬೆಳವಣಿಗೆ ಕಡಿಮೆಯಾಗುತ್ತದೆ. 28. ಹಾಲಿಗೆ 1 ಚಿಟಿಕೆ ಏಲಕ್ಕಿ ಪುಡಿ, 1 ಊಟದ ಚಮಚ ಜೇನುತುಪ್ಪ ಸೇರಿಸಿ ಪ್ರತಿದಿನ ರಾತ್ರಿ ಸೇವಿಸುತ್ತಾ ಬಂದರೆ ಜ್ಞಾಪಕ ಶಕ್ತಿ ಹೆಚ್ಚುತ್ತದೆ. 29. ಅರಿಶಿನ ಮುಂಡಿಗೆ ರೋಗ ಬಂದರೆ ಅರಿಶಿನ ಮರದ ಕೆತ್ತೆಯನ್ನು ಕಷಾಯ ಮಾಡಿ ಕುಡಿದರೆ ರೋಗ ಶಮನವಾಗುತ್ತದೆ. 30. ಹುಲಿಮಜ್ಜಿಗೆಯನ್ನು ತಲೆಗೆ ಹಚ್ಚಿ ಕೆಲ ಸಮಯ ಬಟ್ಟೆ ಕಟ್ಟಿಕೊಂಡು ನಂತರ ತೊಳೆದರೆ ಹೇನು ಕಡಿಮೆಯಾಗುತ್ತದೆ. 31. 1 ಟೀ ಚಮಚ ಶುಂಠಿ ರಸಕ್ಕೆ ಚಿಟಿಕೆ ಉಪ್ಪು ಬೆರೆಸಿ ಕುಡಿದರೆ ಹೊಟ್ಟೆ ನೋವು ಕಡಿಮೆಯಾಗುತ್ತದೆ. 32. ಏಲಕ್ಕಿಯನ್ನು 1 ಟೀ ಚಮಚ ಜೇನುತುಪ್ಪದ ಜೊತೆ ಪ್ರತಿನಿತ್ಯ ಒಂದು ಬಾರಿ ಸೇವಿಸಿದರೆ ಕಣ್ಣಿನ ದೃಷ್ಟಿ ತೀಕ್ಷ್ಣಗೊಳ್ಳೋದರೊಂದಿಗೆ ನರಮಂಡಲ ಬಲಗೊಂಡು ಆರೋಗ್ಯ ಪಾಲನೆಯಾಗುವುದು. 33. ಕೈ ಬೆರಳಿಗೆ ಉಗುರು ಸುತ್ತುವಾಗಿದ್ದರೆ ಬೆಳ್ಳುಳ್ಳಿ, ಕಾಲು ಮೆಣಸು, ಮದರಂಗಿ ಸೊಪ್ಪು, ನಿಂಬೆರಸ ಇವುಗಳನ್ನು ಸೇರಿಸಿ ಗಟ್ಟಿಯಾಗಿ ಅರೆದು ಉಗುರಿಗೆ ಹಚ್ಚಿ ಕಟ್ಟುವುದರಿಂದ ಬಹುಬೇಗನೆ ಉಗುರು ಸುತ್ತು ಇಲ್ಲವಾಗುತ್ತದೆ. 34. ಬೆಳ್ಳುಳ್ಳಿಯನ್ನು ನುಣ್ಣಗೆ ಅರೆದು ತುಪ್ಪ ಸೇರಿಸಿ ಸೇವಿಸಿದರೆ ಸಕಲವಾತಗಳು ಗುಣವಾಗುತ್ತದೆ. 35. ಹಲ್ಲು ನೋವಿಗೆ ಶುಂಠಿ ರಸ ಮತ್ತು ಜೇನನ್ನು ಬೆರೆಸಿ ಹಚ್ಚಿದರೆ ನೋವು ಕಡಿಮೆಯಾಗುತ್ತದೆ. 36. ಬಿಳಿ ಎಳ್ಳನ್ನು ಬಾಯಲ್ಲಿ ಹಾಕಿ ಜಗಿದು ನೀರನ್ನು ನುಂಗುತ್ತಿದ್ದರೆ ಬಾಯಿ ಹುಣ್ಣು ಶಮನವಾಗುತ್ತದೆ. 37. ರಕ್ತದೊತ್ತಡದಿಂದ ಬಳಲುವವರು ಪ್ರತಿದಿನ ಬೆಳಗ್ಗೆ ಮತ್ತು ರಾತ್ರಿ ಬೆಳ್ಳುಳ್ಳಿಯನ್ನು ಜಜ್ಜಿ ಬಾಯಿಗೆ ಹಾಕಿಕೊಂಡು ನೀರು ಕುಡಿಯುತ್ತಾ ಬಂದರೆ ರಕ್ತದೊತ್ತಡ ಕಡಿಮೆಯಾಗುತ್ತದೆ. 37. ಮುಖದ ಮೇಲೆ ಕಲೆಗಳಿದ್ದರೆ 1 ಚಹಾ ಚಮಚ ನಿಂಬೆರಸವನ್ನು ಮಜ್ಜಿಗೆಯಲ್ಲಿ ಕಲಸಿ ಹತ್ತಿ ಎಣ್ಣೆಯನ್ನು ನೆನೆಸಿ ಪ್ರತಿದಿನ ಮುಖಕ್ಕೆ ತಟ್ಟಿ ಒಣಗಲು ಬಿಡಿ. ಕೆಲಕಾಲದ ನಂತರ ತೊಳೆದರೆ ಕಲೆ ನಿವಾರಣೆಯಾಗುತ್ತದೆ. 38. ವೀಳ್ಯದೆಲೆಯ ರಸದ ಕೆಲವು ಹನಿಗಳನ್ನು ಕಿವಿಗೆ ಹಾಕಿದರೆ ಕಿವಿ ನೋವು ಉಪಶಮನವಾಗುತ್ತದೆ. 39. ತುಳಸಿ ಸೊಪ್ಪು, ಕಹಿಬೇವಿನ ಸೊಪ್ಪು ಒಂದು ಹಿಡಿ ತಂದು ಒಂದು ಸಣ್ಣಗೆ ರುಬ್ಬಿ ಸ್ವಲ್ಪ ನೀರು ಹಾಕಿ ಹಿಂಡಿಕೊಳ್ಳಿ. ಆನಂತರ ತೆಂಗಿನ ಎಣ್ಣೆ ಅಥವಾ ಎಳ್ಳೆಣ್ಣೆ ಸೇರಿಸಿ ಹದ ಬೆಂಕಿಯ ಒಲೆಯಲ್ಲಿ ಇಟ್ಟು ಕುದಿಸುತ್ತಾ ಬನ್ನಿ. ಅದು ಪರಪರ ಶಬ್ದ ಉಂಟಾದಾಗ ಕೆಳಗಿಳಿಸಿ. 40. ಮೂಗಿನಿಂದ ರಕ್ತ ಬರುತ್ತಿದ್ದರೆ ದಾಳಿಂಬೆಯ 5ರಿಂದ 6 ಹನಿ ರಸವನ್ನು ಮೂಗಿನಲ್ಲಿ ಹಾಕಬೇಕು. 41. ಮೆಂತೆಯನ್ನು ಗಂಜಿಗೆ ಹಾಕಿ ಊಟ ಮಾಡಿದರೆ ಅಥವಾ ಕುಡಿದರೆ ಎದೆ ಹಾಲು ಹೆಚ್ಚಾಗುತ್ತದೆ. 42. ಮಹಿಳೆಯರ ಋತುಚಕ್ರವು ಸರಿಯಾಗಿಲ್ಲದೆ ಇರುವಾಗ ಅರಳಿದ ಮಲ್ಲಿಗೆ ಹೂಗಳನ್ನು ನೀರಿನಲ್ಲಿ ಕುದಿಸಿ ಕಷಾಯವನ್ನು ಮಾಡಿಕೊಂಡು ದಿನಕ್ಕೆ 2 ಬಾರಿ ಸೇವಿಸಿದರೆ ಋತುಚಕ್ರ ಕ್ರಮಬದ್ಧವಾಗುವುದು. 43. ತುಳಸಿ ಎಲೆಯನ್ನು ಹಲ್ಲುಗಳಿಗೆ ಉಜ್ಜಿದರೆ ಹಲ್ಲಿನ ಮೇಲೆ ಉಂಟಾಗಿರುವ ಕಲೆಗಳು ಇಲ್ಲವಾಗುತ್ತದೆ. 44. ನಿಶಕ್ತಿಯಾದಾಗ ಸಕ್ಕರೆ ನೀರು ಕುಡಿದರೆ ಬಹುಬೇಗ ಚೇತರಿಸಿಕೊಳ್ಳುತ್ತಾರೆ. 45. ಅರಿಶಿನ ಪುಡಿಯನ್ನು ಹರಳೆಣ್ಣೆ ಮತ್ತು ನಿಂಬೆರಸದೊಂದಿಗೆ ಬೆರೆಸಿ ಅಂಗಾಂಗಗಳಿಗೆ ಹಚ್ಚಿಕೊಂಡು ಸ್ನಾನ ಮಾಡಿದರೆ ಚರ್ಮರೋಗ ಬರುವುದಿಲ್ಲ.
46. ಪ್ರತಿದಿನ ಬಾದಾಮಿಯನ್ನು ತಿನ್ನುವುದರಿಂದ ಮೆದುಳು ಚುರುಕಾಗಿ ಜ್ಞಾಪಶಕ್ತಿ ಹೆಚ್ಚಾಗುತ್ತದೆ. 47. ಅಕ್ಕಿ ಮತ್ತು ಹೆಸರು ಕಾಳು ಬೇಯಿಸಿ ರೋಗಿಗಳಿಗೆ ನೀಡಿದರೆ ಬಹಳ ಬೇಗ ಚೇತರಿಸಿಕೊಳ್ಳುತ್ತಾರೆ. 48. ಚರ್ಮದ ಮೇಲಿನ ಕಲೆ ನಿವಾರಣೆಗೆ ಕಿತ್ತಳೆ ಸಿಪ್ಪೆಯನ್ನು ಆಗಾಗ ಉಜ್ಜುವುದರಿಂದ ನಿವಾರಣೆಯಾಗುತ್ತದೆ. 49. ಬಾಳೆ ಎಲೆಯ ರಸ ಸೇವಿಸಿದರೆ ಹೊಟ್ಟೆ ಹುಣ್ಣು ಕಡಿಮೆಯಾಗುತ್ತದೆ. 50. ದೇಹದ ತೂಕ ಕಡಿಮೆ ಮಾಡಲು ಬೆಳಗ್ಗೆ ಎದ್ದ ತಕ್ಷಣ ಸುಮಾರು 4 ಲೋಟ ನೀರು ಕುಡಿದು ನಂತರ ಇಡೀ ದಿನದಲ್ಲಿ ಇನ್ನೂ ಹೆಚ್ಚು ನೀರು ಕುಡಿಯಬೇಕು. 51. ಹಳೆಯದಾದ ತುಪ್ಪಕ್ಕೆ ಒಂದು ನಿಂಬೆ ಹುಳಿಯನ್ನು ಕೆಂಡಕ್ಕೆ ಹಾಕಿ ಆ ರಸವನ್ನು ತುಪ್ಪಕ್ಕೆ ಹಿಂದಿ ತಿಂಗಳಲ್ಲಿ 2 ದಿನ ತಲೆಗೆ ಉಜ್ಜುವುದು. ಬೆಳಗ್ಗೆ 6 ಗಂಟೆಯಿಂದ ಸಂಜೆ 6 ಗಂಟೆಯವರೆಗೆ ತಲೆಯಲ್ಲಿ ಬಿಟ್ಟು ಆನಂತರ ತೊಳೆಯುವುದು. ಇದರಿಂದ ಪಿತ್ತ ಶಮನವಾಗುತ್ತದೆ. 52. ಕೊತ್ತಂಬರಿ ಸೊಪ್ಪನ್ನು ಬಾಯಲ್ಲಿ ತೆಗೆಯುವುದರಿಂದ ದುರ್ಗಂಧ ಬರುವುದಿಲ್ಲ, ದಂತಕ್ಷಯವೂ ಕೂಡ ನಿವಾರಣೆಯಾಗುತ್ತದೆ. 53. ಅತಿಯಾಗಿ ಬೆವರುತ್ತಿದ್ದರೆ ಜೀರಿಗೆ ಪುಡಿಯನ್ನು ಬೆಳಗ್ಗೆ ಮತ್ತು ಸಂಜೆ ಬಿಸಿನೀರಿನ ಜೊತೆ ತಿನ್ನುತ್ತಿದ್ದರೆ ಬೆವರುವುದು ಕಡಿಮೆಯಾಗುತ್ತದೆ. 54. ಶುದ್ಧವಾದ ಕಬ್ಬಿನ ರಸದೊಂದಿಗೆ ಏಲಕ್ಕಿ ಪುಡಿ, ನಿಂಬೆ ಹಣ್ಣಿನ ರಸ ಬೆರೆಸಿ ಸೇವಿಸುವುದರಿಂದ ಆರೋಗ್ಯ ವೃದ್ಧಿಯಾಗುತ್ತದೆ. 55. ಅರಿಶಿನದೊಂದಿಗೆ ಎಳೆಯ ನಿಂಬೆ ಎಲೆಯನ್ನು ನುಣ್ಣಗೆ ಅರೆದು ಮುಖಕ್ಕೆ ಲೇಪಿಸಿದರೆ ಮೊಡವೆಗಳು ನಿವಾರಣೆಯಾಗುವುದಲ್ಲದೆ ಚರ್ಮ ಕಾಂತಿಯುಕ್ತವಾಗುತ್ತದೆ. 56. ಬಾಯಾರಿಕೆಯನ್ನು ಕಡಿಮೆ ಮಾಡುವುದಕ್ಕೆ ಅನ್ನದ ಗಂಜಿಗೆ ಜೇನು ಬೆರೆಸಿ ಕುಡಿಯಬೇಕು. 57. ಶುದ್ಧವಾದ ಅರಿಶಿಣ ಮತ್ತು ರಕ್ತಚಂದನವನ್ನು ಹಾಲಿನಲ್ಲಿ ತೆಗೆದುಕೊಂಡು ಗಂಧವನ್ನು ಮುಖಕ್ಕೆ ಲೇಪಿಸಿಕೊಂಡರೆ ಮುಖದ ಕಲೆ ನಿವಾರಣೆಯಾಗುತ್ತದೆ. 58. ಬೆವರಿನ ಗುಳ್ಳೆ ನಿವಾರಣೆಗೆ ಅಕ್ಕಿ ತೊಳೆದ ನೀರಿನಿಂದ ಪ್ರತಿನಿತ್ಯ ಮುಖ ತೊಳೆಯಿರಿ. 59. ಬಾಳೆ ಎಲೆಯ ರಸವನ್ನು ಚೇಳು ಕಚ್ಚಿದ ಜಾಗಕ್ಕೆ ಹಚ್ಚಿದರೆ ನೋವು ಕಡಿಮೆಯಾಗುತ್ತದೆ. 60. ಕಣ್ಣಿನ ಸುತ್ತ ಕಲೆ ಇದ್ದರೆ ಆಲೂಗಡ್ಡೆ ಮತ್ತು ಸೌತೆಕಾಯಿ ರಸ ಸಮ ಪ್ರಮಾಣದಲ್ಲಿ ಬೆರೆಸಿ ಕಣ್ಣಿನ ಸುತ್ತ ಮಸಾಜ್ ಮಾಡಿ. 61. ಮಲಗುವ ಮೊದಲು ಕೈಕಾಲುಗಳಿಗೆ ಎಳ್ಳೆಣ್ಣೆ ಲೇಪಿಸಿಕೊಂಡು ಹಗುರ ಮಸಾಜ್ ಮಾಡಿದರೆ ಚೆನ್ನಾಗಿ ನಿದ್ದೆ ಬರುತ್ತದೆ. 62. ಕಲ್ಲಂಗಡಿ ಹಣ್ಣನ್ನು ಹೆಚ್ಚು ತಿನ್ನುವುದರಿಂದ ಜೀವನ ಶಕ್ತಿ ಹೆಚ್ಚಿಸುತ್ತದೆ. 63. ಸ್ತ್ರೀಯರ ಮುಟ್ಟಿನ ದೋಷ ನಿವಾರಣೆಗೆ ಬಿಳಿ ದಾಸವಾಳದ ಹೂಗಳನ್ನು ತುಪ್ಪದಲ್ಲಿ ಹುರಿದು ಕಲ್ಲು ಸಕ್ಕರೆ ಬೆರೆಸಿ ಅರೆದು ಪ್ರತಿದಿನ ಬೆಳಗ್ಗೆ ಮತ್ತು ಸಂಜೆ ತಿಂದ ನಂತರ ಸಕ್ಕರೆ ಬೆರೆಸಿದ ಹಾಲು ಕುಡಿಯಬೇಕು. 64. ಬಾಳೆಹಣ್ಣನ್ನು ದಿನನಿತ್ಯ ಸೇವಿಸುತ್ತಿದ್ದರೆ ಕರುಳಿನ ಸಮಸ್ಯೆ ನಿರ್ವಹಣೆಯಾಗುತ್ತದೆ. 65. ಸಾಧ್ಯವಾದರೆ ವಾರಕ್ಕೊಮ್ಮೆಯಾದರೂ ಉಪವಾಸ ಮಾಡಿ ಮೊಳಕೆ ಬರಿಸಿದ ಕಾಳುಗಳನ್ನು ತಿನ್ನಿ.